ಇನ್ನು ಇದೇ ನವೆಂಬರ್ 25ರಂದು ನ್ಯಾಯಾಲಯಕ್ಕೆ ಮುಡಾ ತನಿಖಾ ವರದಿ ಸಲ್ಲಿಕೆಯಾಗತ್ತೆ. ಏನೆಲ್ಲ ತನಿಖೆ ಮಾಡಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ತನಿಖೆಗಳಾಗಿದ್ದಾವೆ, ಎಲ್ಲ ತನಿಖೆಗಳ ವರದಿಯನ್ನ ನ್ಯಾಯಾಲಯಕ್ಕೆ ಅಂದರೆ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕಾಗತ್ತೆ. ನವೆಂಬರ್ 25ರಂದು ವರದಿ ಸಲ್ಲಿಕೆ ಆಗತ್ತೆ. ಈವರೆಗೆ ನಡೆಸಿರುವಂತಹ ತನಿಖೆಯ ಎಲ್ಲ ವರದಿಗಳನ್ನು ಕೂಡ ಸಲ್ಲಿಕೆ ಮಾಡಲಾಗತ್ತೆ. ಡಿಸೆಂಬರ್ 24ರ ಒಳಗಾಗಿ ಸಂಪೂರ್ಣ ವರದಿ ಸಲ್ಲಿಕೆ ಮಾಡಬೇಕು ಅಂತ ನ್ಯಾಯಾಲಯ ಆದೇಶ ಕೊಟ್ಟಿತ್ತು. ಏನಾಗಿದೆ ಅಸಲಿಗೆ ಮುಡಾದಲ್ಲಿ? CM Siddaramaiah ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ, ತಮ್ಮ ಪ್ರಭಾವ ಬಳಕೆ ಮಾಡಿದ್ದಾರೆ, ತಮ್ಮ ಸ್ಥಾನಮಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಆಯಿತು, ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಅಸಲಿಗೆ ಆಗಿರೋದು ಏನು, ಈ ಬಗ್ಗೆ ತನಿಖೆ ಮಾಡಬೇಕು lokayuktha. Lokayuktha ತನಿಖೆ ಮಾಡಿ ವರದಿ ಸಲ್ಲಿಕೆ ಮಾಡಬೇಕು. ಡಿಸೆಂಬರ್ 24ರ ಒಳಗಾಗಿ ಈ ವರದಿ ನಮ್ಮ ಕೈ ಸೇರಬೇಕು ಅಂತ ನ್ಯಾಯಾಲಯ, ಜನಪ್ರತಿನಿಧಿಗಳ ಕೋರ್ಟ್ ಈ ಬಗ್ಗೆ ಆದೇಶ ಹೊರಡಿಸಿತ್ತು. ಹೀಗಾಗಿ ಈವರೆಗೆ 4 ಜನ ಆರೋಪಿಗಳು, A1 ಆರೋಪಿ CM Siddaramaiah, A2 ಆರೋಪಿ Siddaramaiah ಅವರ ಪತ್ನಿ BN Parvathi, A3 ಆರೋಪಿಯಾಗಿರುವಂತಹ CM ಅವರ ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿ, A4 ಆರೋಪಿ ದೇವರಾಜು, ಅಂದರೆ ಯಾರ ಜಮೀನು ಅಂತ ಹೇಳಲಾಗ್ತಾ ಇತ್ತು ದೇವರಾಜು ಅವರು, ಅವರನ್ನೂ ಕೂಡ ವಿಚಾರಣೆ ಮಾಡಿ 4 ಜನ ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ಯಾಕಂದರೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಕೂಡ ಇತ್ತು, ಏನೆಲ್ಲ ಒಂದು ಸಾಕ್ಷ್ಯಾಧಾರಗಳು ಲಭ್ಯವಾಗಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ದೂರುದಾರರಾಗಿರುವಂತಹ ವ್ಯಕ್ತಿಗಳು ಏನೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ರು, ಈ ಎಲ್ಲ ಮಾಹಿತಿಗಳನ್ನು ಆಧರಿಸಿ CM Siddaramaiah, ಅದೇ ರೀತಿಯಾಗಿ 3 ಜನ ಏನು ಆರೋಪಿಗಳಿದ್ರು, CM Siddaramaiah ಅವರನ್ನ ಸೇರಿ ಒಟ್ಟು 4 ಜನ ಆರೋಪಿಗಳು, ಎಲ್ಲರಿಂದಲೂ ಕೂಡ ಮಾಹಿತಿ ಸಂಗ್ರಹಣೆ ಮಾಡಲಾಗಿತ್ತು. ಈ ಎಲ್ಲರ ಒಂದು ಹೇಳಿಕೆಗಳನ್ನು ಆಧರಿಸಿ ವರದಿ ಕೂಡ ಈಗಾಗಲೇ ತಯಾರಿ ಮಾಡಲಾಗಿದೆ. ಈ ವರದಿಯನ್ನು ಆ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಕೋರ್ಟ್ ಇದನ್ನು ಆಧರಿಸಿ ಮುಂದೆ ಏನು ಮಾಡಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಕೂಡ ಕೈಗೊಳ್ಳುತ್ತೆ. ಇನ್ನು ಏನೆಲ್ಲ ವಿಚಾರಣೆ ಮಾಡಲಾಯಿತು, ಏನೆಲ್ಲ ಪ್ರಶ್ನೆಗಳನ್ನು ಮಾಡಲಾಯಿತು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ವಿಡಿಯೋ ಕೂಡ ಮಾಡಲಾಗಿದೆ. ವಿಡಿಯೋವನ್ನು ಕೂಡ ರೆಕಾರ್ಡ್ ಮಾಡಿಕೊಂಡಿರುವಂತಹ lokayukta ಅಧಿಕಾರಿಗಳು ಎಲ್ಲವನ್ನೂ ಕೂಡ ನ್ಯಾಯಾಲಯಕ್ಕೆ ಅದನ್ನು ಸಬ್ಮಿಟ್ ಮಾಡ್ತಾರೆ. ವಿಚಾರಣೆಯ ತನಿಖೆಯನ್ನು ಎಲ್ಲೂ ಕೂಡ ಬಹಿರಂಗಪಡಿಸುವಂತಿಲ್ಲ. ಹಿಂದಿನ ಆಯುಕ್ತ ದಿನೇಶ್ ವಿಚಾರಣೆ ಮಾಡಬೇಕೋ ಬೇಡವೋ ಅದು ಕೂಡ ತೀರ್ಮಾನ ಆಗಿಲ್ಲ. ದಿನೇಶ್ ಅವರು ಸಿಎಂ ಪತ್ನಿ ಅವರ ಸೈಟ್ ವಿಚಾರದಲ್ಲಿ ಸಹಿ ಹಾಕಿಲ್ಲ. ಯಾಕಂದ್ರೆ ಅವರನ್ನ ವಿಚಾರಣೆ ಮಾಡಬೇಕು ಅಥವಾ ಬೇಡವೋ ಅನ್ನುವಂತಹ ವಿಚಾರ ಕೂಡ ಇಲ್ಲೇ ಇರುವಂಥದ್ದು. ದಿನೇಶ್ ಅವರು ಸಿಎಂ ಅವರ ಪತ್ನಿ ಆ ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಸಹಿ ಮಾಡಿಲ್ಲ. ಅಗತ್ಯ ಅನಿಸಿದ್ರೆ ಮಾತ್ರ ಅವರನ್ನ ಕರೆದು ವಿಚಾರಣೆ ಮಾಡ್ತೀವಿ ಅಂತ ಲೋಕಾಯುಕ್ತರು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ವರದಿ ಸಲ್ಲಿಕೆಯಾಗತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಎಲ್ಲ ಸೈಟ್ಗಳನ್ನು ಹಿಂದಿರುಗಿಸಿ ಆಯಿತು. lokayukta ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ತನಿಖಾ ವರದಿಯನ್ನು ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕಾಗತ್ತೆ. ಈವರೆಗೆ ಆಗಿರುವಂತಹ ಬೆಳವಣಿಗೆಗಳು, ವಿಚಾರಣೆ, ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಮುಡಾಗೆ ಸಂಬಂಧಪಟ್ಟಂತಹ ಈ ಒಂದು lokayukta ಅಧಿಕಾರಿಗಳ ತನಿಖೆ ಏನಿತ್ತು, ಆ ಒಂದು ತನಿಖೆ ಪ್ರಮುಖವಾದಂತಹ ಘಟ್ಟವನ್ನು ತಲುಪಿರ್ತಕ್ಕಂಥದ್ದು. ಅದರಲ್ಲಿ ಇವತ್ತು ಹಿಂದೆ ಮುಡಾದಲ್ಲಿ ಆಯುಕ್ತರಾಗಿದ್ದಂತಹ natesh ಏನಿದ್ರು ಅವರ ಒಂದು ವಿಚಾರಣೆ ನಡೀತಕ್ಕಂಥದ್ದು. ಇವತ್ತು ಈಗಾಗಲೇ natesh ಅವರಿಗೆ ಅದು ವಿಚಾರಣೆಗೆ ಹಾಜರಾಗಬೇಕು ಅಂತ ಏನು ನೋಟಿಸ್ ಅನ್ನ ನೀಡಲಾಗಿದೆ. ಆ ಒಂದು ನೋಟಿಸಿನ ಆಧಾರದ ಮೇಲೆ ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾರೆ. ತದನಂತರ ಈ ಒಂದು ವಿಚಾರಣೆ ಮುಗಿದ ನಂತರವೂ ಕೂಡ ಕಂಪ್ಲೀಟ್ ವರದಿ ಇದುವರೆಗೂ ಕೂಡ ಆಗಿರ್ತಕ್ಕಂಥ ಇನ್ನು ಮುಖ್ಯಮಂತ್ರಿ Siddaramaiah ನವರ ಪತ್ನಿಯವರಿಗೆ 14 ನಿವೇಶನಗಳನ್ನು ನೀಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಕೇಸಿಗೆ ಸಂಪೂರ್ಣವಾಗಿ ಈಗ ಏನು ನಾಲ್ವರನ್ನ ವಿಚಾರಣೆಗೊಳಪಡಿಸಿರ್ತಕ್ಕಂಥದ್ದು ಇರ್ಬೋದು, ಏನು A1 ಆರೋಪಿ ಇರ್ಬೋದು, A2, A3, A4 ಈ ಆರೋಪಿಗಳೆಲ್ಲರಿಗೂ ವಿಚಾರಣೆ ಕೂಡ ಮುಗಿದಿದೆ. ಜೊತೆಗೆ ಇವತ್ತು natesh ಅವರ ಒಂದು ವಿಚಾರಣೆ ಮುಗಿದ ನಂತರ ಬರ್ತಕ್ಕಂಥ ವರದಿಯನ್ನ ಇದೇ ತಿಂಗಳ 25ನೇ ತಾರೀಕಿನ ಒಳಗೆ 25ನೇ ತಾರೀಕಿಗೆ ನ್ಯಾಯಾಲಯಕ್ಕೆ lokayukta ಅಧಿಕಾರಿಗಳು ವರದಿಯನ್ನು ಸಲ್ಲಿಸುವಂತಹ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಡಿಸೆಂಬರ್ 24ರೊಳಗೆ ಸಂಪೂರ್ಣ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥದ್ದು ಇರತಕ್ಕಂಥದ್ದು. ಹೀಗಾಗಿ ತಮ್ಮ ತನಿಖೆಯನ್ನು ಚುರುಕುಗೊಳಿಸಿರ್ತಕ್ಕಂಥ ಅಧಿಕಾರಿಗಳು ಈ ಒಂದು ಬದಲಿ ನಿವೇಶನ ಮುಡಾದಲ್ಲಿ ನಡೆದಿರತಕ್ಕಂಥ ಅಕ್ರಮ ಏನಿದೆ ಅಂದ್ರೆ ಮುಖ್ಯಮಂತ್ರಿ Siddaramaiah ನವರ ಪತ್ನಿಯವರ ಒಂದು ಜಮೀನು ಮುಡಾಗೆ ಅಕ್ವೈರ್ ಆದ ನಂತರ ಅವರಿಗೆ ಪ್ರತಿಷ್ಠಿತ ಬಡಾವಣೆಯಲ್ಲಿ ಕಾನೂನು ಬಾಹಿರವಾಗಿ ನಿವೇಶನಗಳನ್ನ ನೀಡಲಾಗಿದೆ ಅಂತ ಅನ್ನೋ ಒಂದು ಆರೋಪ ಏನಿತ್ತು, ಆ ಒಂದು ದೂರಿನ ಅನ್ವಯವಾಗಿ ಇದೀಗ ದೂರು ದಾಖಲಿಸಿಕೊಂಡಿರ್ತಕ್ಕಂಥ lokayukta ಅಧಿಕಾರಿಗಳು ಸಂಪೂರ್ಣವಾದಂತಹ ತನಿಖೆಯನ್ನ ಮಾಡಿದ್ದಾರೆ. ತನಿಖೆಯನ್ನ ಮಾಡೋದ್ರ ಜೊತೆಗೆ ಇವತ್ತಿನ ಪ್ರಮುಖ ಘಟ್ಟವಾದಂತಹ ವಿಚಾರಣೆ ಏನಿದೆ, natesh ಅವರ ಒಂದು ವಿಚಾರಣೆ, ಆ ವಿಚಾರಣೆಯಾದ ಬಳಿಕ ವರದಿಯನ್ನ ಸರ್ಕಾರಕ್ಕೆ ಇದೇ ತಿಂಗಳ 25ನೇ ತಾರೀಕಿನ ವೇಳೆಗೆ ಅವರಿಗೆ ವರದಿಯನ್ನ ಸಲ್ಲಿಸುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಹೀಗಾಗಿಯೇ ಆ ಒಂದು ಸಮಯ ಏನಿದೆ, ಆ ಒಂದು ಸಮಯದ ಒಳಗಾಗಿ ಈ ತರ ಒಂದು ತನಿಖೆಯನ್ನ ಮುಕ್ತಾಯಗೊಳಿಸಲಿಕ್ಕೆ lokayukta ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು. ಹೀಗಾಗಿ ತಮ್ಮ ತನಿಖೆಯನ್ನ ಪ್ರತಿ ಒಂದು ಹಂತದಲ್ಲೂ ಕೂಡ, ಪ್ರತಿ ಒಂದು ಆಯಾಮದಲ್ಲೂ ಕೂಡ ಅವರು ಚುರುಕುಗೊಳಿಸುವ ಮುಖಾಂತರ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು. ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4 ಜನ ಆರೋಪಿಗಳು, CM Siddaramaiah, ಅದೇ ರೀತಿಯಾಗಿ CM Siddaramaiah ಅವರ ಪತ್ನಿ, ಇನ್ನು ಯಾರ ಜಮೀನಾಗಿತ್ತು ದೇವರಾಜು, ಎಲ್ಲರನ್ನೂ ಕೂಡ ಈಗಾಗಲೇ ವಿಚಾರಣೆಗೆ lokayukta ಅಧಿಕಾರಿಗಳು ಒಳಪಡಿಸಿದ್ದಾರೆ. ಸಾಕಷ್ಟು ಮಾಹಿತಿಗಳನ್ನು ಕೂಡ ಈಗಾಗಲೇ lokayukta ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ 24ರ ಒಳಗಾಗಿ ವರದಿಯನ್ನು ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು ಅಂತ ಕೋರ್ಟ್ ಆದೇಶ ಕೂಡ ಕೊಟ್ಟಿತ್ತು. ಏನಾಗಿದೆ ಅಸಲಿಗೆ ಅದರ ಒಂದು ವರದಿ ಕೊಡಿ. CM Siddaramaiah ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಪ್ರಭಾವವನ್ನು ಬಳಕೆ ಮಾಡಿದ್ರಾ ಇಲ್ವಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವರದಿ ಕೊಡಿ ಅಂತ ಆ ಕೋರ್ಟ್ ಕೂಡ ಹೇಳಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ತನಿಖೆ ಈಗ ಒಂದು ಅಂತಿಮ ಹಂತಕ್ಕೆ ಬರ್ತಾ ಇದೆ. ನವೆಂಬರ್ 25, ಇದೇ ನವೆಂಬರ್ 25ರಂದು lokayukta ಅಧಿಕಾರಿಗಳು ಈವರೆಗೆ ಏನೆಲ್ಲ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ, ಏನೆಲ್ಲ ತನಿಖೆ ಮಾಡಿದ್ದಾರೆ, ಆರೋಪಿಗಳಿಂದ ಏನೆಲ್ಲ ಒಂದು ಸ್ಟೇಟ್ಮೆಂಟ್ಗಳನ್ನು ಪಡೆದುಕೊಂಡಿದ್ದಾರೆ, ಅದೇ ರೀತಿ ಯಾರು ಈ ಒಂದು ದೂರನ್ನು ಕೊಟ್ಟಿದ್ರು, ದೂರನ್ನು ಕೊಟ್ಟಂತಹ ವ್ಯಕ್ತಿಗಳು ಏನೆಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಆ ದಾಖಲೆಗಳನ್ನು ಕೂಡ ಕ್ರಾಸ್ ವೆರಿಫಿಕೇಶನ್ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಹುರುಳಿದೆ, ಎಷ್ಟು ಸತ್ಯಾಸತ್ಯತೆ ಇದೆ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ವರದಿ ಸಲ್ಲಿಕೆ ಮಾಡಲಿದ್ದಾರೆ. ಆ ವರದಿಯ ಅನ್ವಯ, ಆ ವರದಿಯ ಆಧಾರದ ಮೇಲೆ CM Siddaramaiah ಅವರ ಆ ಒಂದು ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಕೋರ್ಟ್ ನಿರ್ಧಾರ ಮಾಡುತ್ತೆ. CBI ತನಿಖೆ ಆಗಬೇಕು ಅನ್ನುವಂತಹ ಒಂದು ಬೇಡಿಕೆ ಕೂಡ ಇತ್ತು. CBIಗೆ ಕೊಡಬೇಕಾ ಅಥವಾ ಬೇರೆ ಏಜೆನ್ಸಿಗಳಿಗೆ ಕೊಡಬೇಕಾ ಅಥವಾ lokayukta ಅಧಿಕಾರಿಗಳಿಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ತನಿಖೆಯ ಅಗತ್ಯತೆ ಇದೆ, ಮತ್ತಷ್ಟು ತನಿಖೆ ಆಗಬೇಕಾಗಿದೆ. ಯಾರು ದೂರುದಾರರಿದ್ದಾರೆ ಅವರ ಒಂದು ವಿಚಾರ ಹೇಳಿಕೆಗಳಲ್ಲಿ ಸತ್ಯಾಸತ್ಯತೆ ಇದೆ ಅಂತ ಏನಾದರೂ ಗೊತ್ತಾಗಿದ್ದೇ ಆದರೆ ತನಿಖೆಯನ್ನು ಮುಂದುವರಿಸೋದಕ್ಕೆ ಲೋಕಾಯುಕ್ತರಿಗೆ ಕೊಡಬಹುದು. ಅಥವಾ ವಿಪಕ್ಷದ ನಾಯಕರು ಯಾರಿದ್ದಾರೆ ಅಥವಾ ದೂರುದಾರರು ಯಾರಿದ್ದಾರೆ ಅವರೂ ಕೂಡ ಈ ಬಗ್ಗೆ CBI ತನಿಖೆ ಆಗಬೇಕು ಅನ್ನುವಂತಹ ಬೇಡಿಕೆಯನ್ನು ಕೂಡ ಇಡಬಹುದು. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರದಿ ಸಲ್ಲಿಕೆ ಆದ ಬಳಿಕ ಮುಂದೆ ಈ ಪ್ರಕರಣದಲ್ಲಿ ಏನು ಮಾಡಬೇಕು, ಏನು ಆಗಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಕೂಡ ಕೋರ್ಟ್ ಮಾಡುತ್ತೆ. ಅಲ್ಲಿವರೆಗೆ ನಾವು ಕೂಡ ಕಾದು ನೋಡಬೇಕಾಗುತ್ತೆ. ಇದೇ ನವೆಂಬರ್ 25ರಂದು lokayukta ಅಧಿಕಾರಿಗಳು ಕೋರ್ಟ್ಗೆ ವರದಿಯನ್ನು ಒಪ್ಪಿಸ್ತಾರೆ. ವರದಿಯಲ್ಲಿ ಏನು ವಿಚಾರಗಳೇ ಬಹಿರಂಗ ಆಗತ್ತೆ, ಏನೆಲ್ಲ ಸತ್ಯಾಸತ್ಯತೆಗಳು ಹೊರಗಡೆ ಬರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.